Hi hello ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 2021ರ NTPC ಪರೀಕ್ಷೆಯ ಪ್ರಶ್ನೆ ಸರಣಿ ಇದು ಭಾಗ 24. ಸೊ ಈ ಸರಣಿಯ ಪ್ರಶ್ನೆ ಮತ್ತು ಉತ್ತರಗಳನ್ನು ಈಗ ನೋಡ್ತಾ ಹೋಗೋಣ. ಅಂದ ಹಾಗೆ ಈ ಸರಣಿಯ ಪ್ರಶ್ನೆ ಮತ್ತು ಉತ್ತರಗಳನ್ನು ಉಚಿತವಾಗಿ ಪಡ್ಕೊಳ್ಳೋದಕ್ಕೆ ಹಾಗೂ ಎಕ್ಸಾಮ್ಗೆ ಸಂಬಂಧಪಟ್ಟ PDF ನೋಟ್ಸ್ಗಳನ್ನು ಪಡ್ಕೊಳ್ಳೋಕ್ಕೆ ನೀವು ನಮ್ಮ ಪೇಯ್ಡ್ PDF Telegram ಗ್ರೂಪ್ಗೆ ಜಾಯ್ನ್ ಆಗ್ಬೋದು. 99 ರುಪೀಸನ್ನು ಪೇ ಮಾಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಪೇಮೆಂಟ್ ಮಾಡಿದ್ರೆ ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ. ಇಂಪಾರ್ಟೆಂಟ್ ಆಗಿರೋ PDF ನೋಟ್ಸ್ಗಳು ಸಿಲೆಬಸ್ ಪ್ರಕಾರ ಇರೋದಿಲ್ಲ. ನಿಮಗೆ ಸಾಧ್ಯವಾದಷ್ಟು ಕ್ಲಾಸ್ ನೋಟ್ಸಸ್ಸು ಮತ್ತು ಇಂಪಾರ್ಟೆಂಟ್ ಆಗಿರೋ ಕ್ವಶನ್ ಪೇಪರ್ಸ್ PDF ನೋಟ್ಸ್ಗಳನ್ನು ಅಲ್ಲಿ ಪ್ರೊವೈಡ್ ಮಾಡ್ತೀವಿ. ಹಾಗೆ ಈ ಒಂದು ಪರೀಕ್ಷೆಗೆ ಪ್ರಚಲಿತ ವಿದ್ಯಮಾನಗಳಿಂದ ಸುಮಾರು 10ಕ್ಕಿಂತ ಹೆಚ್ಚು ಪ್ರಶ್ನೆಗಳು ಬರ್ತವೆ. 2023ರಿಂದ 2025ರ ಮಾರ್ಚ್ ತನಕ ನಿಮಗೆ ಕರೆಂಟ್ ಅಫೇರ್ಸ್ ನೋಟ್ಸ್ನ PDF ಸಿಗುತ್ತೆ 270 ರೂಪಾಯಿಗೆ. ಬೇಕಾದವರು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುವ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಗ್ರಾಫಿಕ್ಸ್ ಅರೇ ಬಣ್ಣ ಗ್ರಾಫಿಕ್ಸ್ ಅನ್ನು ಪ್ರದರ್ಶಿಸುವ ವ್ಯವಸ್ಥೆಯಾಗಿದೆ. ಇದನ್ನ ಇವರಿಂದ ಅಭಿವೃದ್ಧಿಪಡಿಸಲಾಗಿದೆ. ಸೊ VGA video graphics ಅರೆಯನ್ನ ಅಭಿವೃದ್ಧಿಪಡಿಸಿದಂಥವ್ರು ಯಾರು ಅಂತ ಪ್ರಶ್ನೆ ಇದೆ. ಉತ್ತರವನ್ನು ಕೊಡೋಕೆ ಟ್ರೈ ಮಾಡ್ಬೋದು ನೀವು, ಎಕ್ಸಾಮ್ಸ್ಗೆ ಅನುಕೂಲ ಆಗುತ್ತೆ. ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಯಾವಾಗಲೂ ಸಾಲ್ವ್ ಮಾಡೋದ್ರಿಂದ ಮುಂದೆ ಬರುವ ದಿನಗಳಲ್ಲಿ ಯಾವ ಥರ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಸೊ IBM ಅವರು VGAಯನ್ನು ಅಭಿವೃದ್ಧಿಪಡಿಸಿದಂಥವ್ರಾಗಿದ್ದಾರೆ. ವಿಡಿಯೋ ಗ್ರಾಫಿಕ್ಸ್ ಅರೆ ಬಣ್ಣ ಗ್ರಾಫಿಕ್ಸ್ ಅನ್ನ ಪ್ರದರ್ಶನ ಮಾಡುವ ಒಂದು ವ್ಯವಸ್ಥೆಯಾಗಿದ್ದು ಇದನ್ನ IBM ಅಭಿವೃದ್ಧಿಪಡಿಸಿದೆ. Video graphics array display standard ಅಥವಾ ವಿಡಿಯೋ ಡಿಸ್ಪ್ಲೇ ನಿಯಂತ್ರಕವನ್ನ 1987ರಲ್ಲಿ International Business Machines IBM corporation ಅಭಿವೃದ್ಧಿಪಡಿಸಿರುತ್ತಾರೆ. ಇದು ಅನಲಾಗ್ ಸಿಗ್ನಲ್ಗಳನ್ನು ಬಳಸುತ್ತೆ ಮತ್ತು ಕಡಿಮೆ ರೆಸಲ್ಯೂಷನ್ ಅನ್ನು ಬಳಸುವ ಸಾಮರ್ಥ್ಯವನ್ನು ಸೂಚಿಸುತ್ತೆ. ಪರದೆ ಮೇಲೆ ಕಡಿಮೆ ಗುಣಮಟ್ಟವನ್ನು ಕೂಡ ಇದು ಪ್ರದರ್ಶನ ಮಾಡುತ್ತೆ. ನೆಕ್ಸ್ಟು IBM ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರೆ ನ್ಯೂಯಾರ್ಕ್ನ ಆಮಂಕ್ ಅನ್ನೋ ಸ್ಥಳದಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತೆ. ಇದು ಒಂದು ಅಮೆರಿಕಾದ ಬಹುರಾಷ್ಟ್ರೀಯ ತಂತ್ರಜ್ಞಾನ ಕಂಪನಿಯಾಗಿದೆ. ಮ್ಯಾಕಿಂತೋಷ್ ಎಂಬುದು 1984ರಿಂದ Apple.NIC ನಿಂದ ತಯಾರಿಸಲ್ಪಟ್ಟ ಮತ್ತು ಮಾರಾಟವಾದ ವೈಯಕ್ತಿಕ ಕಂಪ್ಯೂಟರ್ನ ಒಂದು ಕುಟುಂಬ ಅಂತ ಹೇಳ್ಬೋದು. ಇನ್ನು ಆಪಲ್ ಅನ್ನೋದು ಒಂದು ಅಮೆರಿಕಾದ ಬಹುರಾಷ್ಟ್ರೀಯ ತಂತ್ರಜ್ಞಾನ company. Electronics, computer software, online ಸೇವೆಗಳನ್ನು ಕೂಡ ಇದು ನೀಡುತ್ತೆ. ಆಪಲ್ ಅನ್ನ ಏಪ್ರಿಲ್ 1, 1976ರಂದು ಸ್ಥಾಪನೆ ಮಾಡಲಾಗಿದೆ. ಅಮೆರಿಕಾದ ಕ್ಯಾಲಿಫೋರ್ನಿಯಾದ ಕ್ಯುಪಾಟಿನೋದಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತೆ. Steve Jobs, Steve Wozniak, Ronald Wayne ಅನ್ನೋರು ಈ ಕಂಪನಿಯ ಸ್ಥಾಪಕರಾಗಿರ್ತಾರೆ. ಟಿಮ್ ಕುಕ್ ಅನ್ನೋರು ಪ್ರೆಸೆಂಟ್ CEO ಕೂಡ ಆಗಿರ್ತಾರೆ. ಇನ್ನು ಕೊನೆ ಆಪ್ಷನ್ಸು ಮೈಕ್ರೋಸಾಫ್ಟ್ ಅಲ್ಲಿ ಇದ್ದಿದ್ದು. ಮೈಕ್ರೋಸಾಫ್ಟ್ ಕೂಡ ಅಮೆರಿಕಾದ ಒಂದು ಬಹುರಾಷ್ಟ್ರೀಯ ತಂತ್ರಜ್ಞಾನ ನಿಗಮವಾಗಿದ್ದು ಕಂಪ್ಯೂಟರ್ನ ಸಾಫ್ಟ್ವೇರ್, ಗ್ರಾಹಕ ಎಲೆಕ್ಟ್ರಾನಿಕ್ಸ್, ವೈಯಕ್ತಿಕ ಕಂಪ್ಯೂಟರ್ಗಳು, ಅದಕ್ಕೆ ಸಂಬಂಧಪಟ್ಟ ಸೇವೆಗಳನ್ನು ಇದು ನೀಡುತ್ತೆ. ಇದರ ಕೇಂದ್ರ ಕಚೇರಿ ಅಮೆರಿಕಾದ ವಾಷಿಂಗ್ಟನ್ನ ರೆಡ್ಮಂಡ್ ಅಲ್ಲಿ ಕಂಡುಬರುತ್ತೆ. ಸತ್ಯ ನಡಲ ಇದರ CEO ಆಗಿರ್ತಾರೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ತಮಿಳುನಾಡಿನಲ್ಲಿ ಕಂಡುಬರುವ ಸ್ಮಾರಕವಲ್ಲ?
ಉತ್ತರ ಕೊಡೋಕೆ ಟ್ರೈ ಮಾಡಿ. ಬೆಕಲಕೋಟೆ, ಮೀನಾಕ್ಷಿ ಅಮ್ಮನ್ ದೇವಸ್ಥಾನ, ವಳ್ಳುವರು ಕೋಟಂ, ಪದ್ಮನಾಭಪುರಂ ಅರಮನೆ. ಇದಕ್ಕೆ ಸರಿಯಾದ ಉತ್ತರ ಬೆಕಲಕೋಟೆ. ಬೆಕಲಕೋಟೆ ಕೆಳದಿ ಶಿವಪ್ಪ ನಾಯಕ ಅವರು ಕ್ರಿಸ್ತಶಕ 1650ರಂದು ಬೆಕಲದಲ್ಲಿ ನಿರ್ಮಾಣ ಮಾಡಿರ್ತಾರೆ. ಇದು ಕೇರಳದ ಅತಿದೊಡ್ಡ ಕೋಟೆಯಾಗಿದ್ದು 40 ಎಕರೆಯಷ್ಟು ವಿಸ್ತಾರವಾಗಿ ಇದು ಕಂಡುಬರುತ್ತೆ. ಕೋಟೆಯು ಸಮುದ್ರದಿಂದ ಹೊರಬರುವಂತೆ ಕಾಣುತ್ತೆ. ಭಾರತ 1992ರಲ್ಲಿ ಬೆಕಲಕೋಟೆಯನ್ನ ವಿಶೇಷ ಪ್ರವಾಸೋದ್ಯಮ ಕೇಂದ್ರ ಅಥವಾ ಪ್ರದೇಶ ಅಂತ ಘೋಷಣೆ ಮಾಡಿಕೊಂಡಿತು. ಇನ್ನು ಮೀನಾಕ್ಷಿ ಅಮ್ಮನ್ ದೇವಾಲಯ ಬಂದ್ಬಿಟ್ಟು ತಮಿಳುನಾಡಿನಲ್ಲಿ ಕಂಡುಬರುವ ವೈಗೈ ನದಿಯ ದಕ್ಷಿಣ ದಂಡೆಯಲ್ಲಿರುವ ಐತಿಹಾಸಿಕ ಹಿಂದೂ ದೇವಾಲಯ. ಇದು ಪಾರ್ವತಿಯ ರೂಪವಾದ ಮೀನಾಕ್ಷಿ ದೇವಿಗೆ ಮತ್ತು ಶಿವನ ರೂಪವಾದ ಸುಂದರೇಶ್ವರನಿಗೆ ಸಮರ್ಪಿತವಾಗಿದೆ. ವಳ್ಳುವರಂ ಕೊಟ್ಟಂ ಚೆನ್ನೈನಲ್ಲಿರುವ ಒಂದು ಸ್ಮಾರಕವಾಗಿದೆ. ಇದು ತಮಿಳು ಕವಿ ತತ್ವಜ್ಞಾನಿ ವಲ್ಲುವರ ಅವರಿಗೆ ಸಮರ್ಪಣೆ ಮಾಡಲಾಗಿದೆ. ನೆಕ್ಸ್ಟ್ ಪದ್ಮನಾಭಪುರಂ ಅರಮನೆ ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಯ ಪದ್ಮನಾಭಪುರಂದಲ್ಲಿ ತಿರುವಂಕೂರು ಯುಗದ ಅರಮನೆಯಾಗಿದೆ. ಬಹುಶಃ ಭಾರತದ ಅತ್ಯಂತ ಹಳೆಯ ಅರಮನೆ ಅಂತ ಕೂಡ ನಾವು ಇದನ್ನ ಪರಿಗಣಿಸಬಹುದು. ನೆಕ್ಸ್ಟ್, ಈ ಕೆಳಗಿನ ಯಾವ ರಾಜ್ಯಗಳ ರಾಜ್ಯ ಪ್ರಾಣಿ ದೈತ್ಯ ಅಳಿಲು ಆಗಿದೆ? ಆನ್ಸರ್ ಮಾಡಕ್ಕೆ ಟ್ರೈ ಮಾಡಿ. ಗೋವಾ, ಹಿಮಾಚಲ ಪ್ರದೇಶ, ಮಹಾರಾಷ್ಟ್ರ, ಹರಿಯಾಣ. ಅದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಭಾರತೀಯ ದೈತ್ಯ ಅಳಿಲು ಪಶ್ಚಿಮ ಭಾರತದ ಮಹಾರಾಷ್ಟ್ರ ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ. ಭಾರತೀಯ ದೈತ್ಯ ಅಳಿಲು ಬಹುವರ್ಣದ ಮರದ ಅಳಿಲು ಜಾತಿಯಾಗಿದ್ದು ಇದು ಭಾರತದಲ್ಲಿನ ಕಾಡುಗಳು ಮತ್ತು ಕಾಡು ಪ್ರದೇಶಗಳಲ್ಲಿ ಸ್ಥಳೀಯವಾಗಿ ಕಂಡುಬರುತ್ತೆ. ಇದು ದಿನನಿತ್ಯದ ವೃಕ್ಷವಾಸಿ ಮತ್ತು ಮುಖ್ಯವಾಗಿ ಸಸ್ಯಾಹಾರಿ ಅಳಿಲಾಗಿದೆ. ಮಹಾರಾಷ್ಟ್ರದ ರಾಜಧಾನಿ ಮುಂಬೈ ಆಗಿರುತ್ತೆ. ಚಂದೋಲಿ ರಾಷ್ಟ್ರೀಯ ಉದ್ಯಾನವನ, ಗುಗುಮಾಂ ರಾಷ್ಟ್ರೀಯ ಉದ್ಯಾನವನ, ನವೆಂಗಾಂವ್ ರಾಷ್ಟ್ರೀಯ ಉದ್ಯಾನವನ, ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ತಡೋಬಾ ರಾಷ್ಟ್ರೀಯ ಉದ್ಯಾನವನ ಇವೆಲ್ಲ ಕೂಡ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ಉದ್ಯಾನವನಗಳಾಗಿರ್ತವೆ. ನೆಕ್ಸ್ಟ್, ಈ ಕೆಳಕಂಡ ಯಾವ ಹಿಂಸಾತ್ಮಕ ಕೃತ್ಯದ ನಂತರ ಅಸಹಕಾರ ಚಳವಳಿಯನ್ನ ಗಾಂಧೀಜಿಯವರು ಹಿಂಪಡೆದರು? ಈ ಪ್ರಶ್ನೆ ಕರ್ನಾಟಕದ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲವಾರು ಬಾರಿ ರಿಪೀಟ್ ಆಗಿ ಬಂದಿದೆ. ಚೌರಿ ಚೌರಾ. ಆಗಸ್ಟ್ 1, 1920ರಂದು ಗಾಂಧೀಜಿಯವರ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿಯನ್ನು ಕೈಗೊಳ್ತಾರೆ. ಚೌರಿ ಚೌರಾ ಘಟನೆ ಬ್ರಿಟಿಷ್ ಭಾರತದ ಯುನೈಟೆಡ್ ಪ್ರಾಂತ್ಯದ ಗೋರಖ್ಪುರ ಜಿಲ್ಲೆಯಲ್ಲಿ ನಡೆಯುತ್ತೆ. ಇದು ಸ್ವದೇಶಿ ಮತ್ತು ಬಹಿಷ್ಕೃತ ವಿದೇಶಿ ವಸ್ತುಗಳನ್ನು ಬಳಸುವುದು, ವಿಶೇಷವಾಗಿ ಯಂತ್ರ ನಿರ್ಮಿತ ಉಡುಪುಗಳು, ಕಾನೂನು, ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಸಂಸ್ಥೆಗಳು ದುರುಪಯೋಗ ಮಾಡುವ ಆಡಳಿತಗಾರನಿಗೆ ಸಹಾಯ ಮಾಡೋದು ನಿರಾಕರಣೆ ಮಾಡ್ತವೆ.
ಈ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿದಂಥ ಪ್ರತಿಭಟನಾಕಾರರ ದೊಡ್ಡ ಗುಂಪು ಪೊಲೀಸರೊಂದಿಗೆ ಒಂದು ಘರ್ಷಣೆಗೆ ಕಾರಣ ಆಗುತ್ತೆ. ಆಗ ಗುಂಡು ಕೂಡ ಹಾರಿಸಲಾಗುತ್ತೆ. ಅದರ ಸಂದರ್ಭದಲ್ಲಿ ಪ್ರತಿಕಾರವಾಗಿ ಪೊಲೀಸ್ ಠಾಣೆಯೊಂದರ ಮೇಲೆ ದಾಳಿ ಮಾಡಿ ಬೆಂಕಿ ಹಚ್ಚಿ ಎಲ್ಲ ಜನರನ್ನ ಕೊಲ್ಲಲಾಗುತ್ತೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಹಿಂಸಾಚಾರದ ವಿರುದ್ಧ ಬಲವಾಗಿ ನಿಂತಿದ್ದ ಮಹಾತ್ಮ ಗಾಂಧೀಜಿಯವರು ಈ ಘಟನೆಯ ನೇರ ಪರಿಣಾಮವಾಗಿ 1922ರ ಫೆಬ್ರವರಿ 12ರಂದು ರಾಷ್ಟ್ರೀಯ ಮಟ್ಟದಲ್ಲಿ ಅಸಹಕಾರ ಚಳವಳಿಯನ್ನು ನಿಲ್ಲಿಸ್ತಾರೆ. ರೌಲಟ್ ಕಾಯ್ದೆ ಇಲ್ಲಿರ್ತಕ್ಕಂಥ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಉಗ್ರಗಾಮಿ ರಾಷ್ಟ್ರೀಯತಾವಾದಿ ಹೋರಾಟಗಳನ್ನು ನಿಯಂತ್ರಿಸಲು ಮತ್ತು ಜನರ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸೋದಕ್ಕೆ 1919ರಂದು ಕೇಂದ್ರ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂಗೀಕಾರ ಮಾಡಿದ್ದೇ ರೌಲಟ್ ಕಾಯ್ದೆ ಇರುತ್ತೆ. ವಿಶೇಷ ನ್ಯಾಯಾಲಯವು ಅಪರಾಧಗಳ ತ್ವರಿತ ವಿಚಾರಣೆಗೆ ಮಸೂದೆಗಳನ್ನು ಒದಗಿಸದೆ ಮತ್ತು ಯಾವುದೇ ಮೇಲ್ಮನವಿ ಇರೋದಿಲ್ಲ ಅನ್ನೋದು ಈ ಕಾಯ್ದೆಯಲ್ಲಿ ಕಂಡುಬಂದಾಗಂಥದ್ದು. ಯಾವುದೇ ಸ್ಥಳವನ್ನು ಹುಡುಕಲು ಮತ್ತು ವಾರೆಂಟ್ ಇಲ್ಲದೆ ಶಂಕಿತರನ್ನ ಬಂಧಿಸೋದಕ್ಕೆ ಈ ಒಂದು ಕಾಯ್ದೆ ಸರ್ಕಾರಕ್ಕೆ ಅಧಿಕಾರವನ್ನು ನೀಡುತ್ತೆ. ಮತ್ತು ಶಂಕಿತರು ಅಂತ ಹೇಳಿದ್ರೆ ವಿಚಾರಣೆ ಇಲ್ಲದೆ ಅವ್ರನ್ನ ಬಂಧಿಸಿ ಗರಿಷ್ಠ 2 ವರ್ಷಗಳ ಕಾಲ ಜೈಲಿನಲ್ಲಿ ಇಡುವಂತಹ ಅಧಿಕಾರವನ್ನು ಕೂಡ ಈ ಕಾಯ್ದೆ ನೀಡುತ್ತೆ. ಇದು ಎಲ್ಲ ವರ್ಗಗಳಲ್ಲಿ ಕೋಪದ ಅಲೆಯನ್ನು ಸೃಷ್ಟಿ ಮಾಡುತ್ತೆ. ಗಾಂಧೀಜಿಯವರಿಂದ ರಾಷ್ಟ್ರವ್ಯಾಪ್ತಿ ಚಳುವಳಿಯನ್ನು ಪ್ರಾರಂಭ ಮಾಡುವಂತೆ ಮಾಡುತ್ತೆ. ಆವಾಗ ಸೃಷ್ಟಿಯಾದ್ದೇ ಅಸಹಕಾರ ಚಳವಳಿ. ನೆಕ್ಸ್ಟ್ ಭಾರತ ಬಿಟ್ಟು ತೊಲಗಿ 1942ರ ಆಗಸ್ಟ್ 8ರಂದು ಈ ಚಳವಳಿಯನ್ನು ಕೈಗೊಳ್ಳಲಾಯಿತು. ಇಂಪಾರ್ಟೆಂಟ್ ನೋಡ್ಕೊಂಡಿರಿ. ಮತ್ತೊಂದು ಖಿಲಾಫತ್ ಚಳವಳಿ. ಸೊ ಒಂದು 1900ನೇ 19ನೇ ಶತಮಾನ ಬಂದಾಗ್ಲಿಂದ, ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಬಂದಾಗ್ಲಿಂದ ಸ್ವಾತಂತ್ರ್ಯ ಸಿಗುವ ತನಕ ಅವರ ಕಾಲಘಟ್ಟದಲ್ಲಿ ನಡೆದಿರುವಂತಹ ಎಲ್ಲ ವಿಷಯಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರಿಪಿಟೇಟಿವ್ ಆಗಿ ಬರ್ತವೆ. ನೀವು ಸ್ವಲ್ಪ ಡೀಟೇಲ್ ಆಗಿ ನೋಡ್ಕೋಬೇಕು ಅಂದರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯ್ತಲ್ಲ, ಅಲ್ಲಿಂದ ಹಿಡಿದು 1947ರ ತನಕ ಬರುವಂಥ ಕಾಲಘಟ್ಟದ ಎಲ್ಲ ವಿವರಗಳನ್ನು ಓದ್ಕೊಳ್ಳಿ. ಎಸ್ಪೆಷಲಿ ಗಾಂಧೀಜಿಯವ್ರಿಗೆ ಸಂಬಂಧಪಟ್ಟಂಗೆ. ಅದನ್ನು ಬಿಟ್ಟರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು, ಇವರ ಒಂದು ಮಹತ್ವದ ವಿಚಾರಗಳು, ಹಾಗೆ ಸಮ್ಮೇಳನಗಳು, ಇವುಗಳನ್ನೆಲ್ಲ ನೋಡಿಕೊಂಡ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮಿನೇಷನ್ ದೃಷ್ಟಿಯಿಂದ. ನೆಕ್ಸ್ಟ್, ಒಂದು ಕಿಲೋ ಬೈಟ್ಗೆ ಎಷ್ಟು ಬೈಟ್ಗಳು ಅಂತ ಪ್ರಶ್ನೆ ಇದೆ. ಕಂಪ್ಯೂಟ್ರಿಂದ ನಿಮಗೆ ಒಂದರಿಂದ ಎರಡು ಕ್ವಶನ್ಸು ಸಾಮಾನ್ಯವಾಗಿ ಬರ್ತವೆ. 1024 ಬೈಟ್ಗಳಿಗೆ 1 ಕಿಲೋ ಬೈಟ್, 1 KB. So 1 KB ಅಂದರೆ 1024 ಬೈಟ್ಸ್, 1 MB ಅಂದರೆ 1024 KB, 1 GB ಅಂದರೆ 1024 MB. Mobile ಬಳಸೋದ್ರಿಂದ ಈ ಐಡಿಯಾಸ್ ಇರುತ್ತೆ ನಿಮಗೆ. 1 GB ಅಂದರೆ 1024 MB, 1 TB ಅಂದರೆ 1024 GB.
ನೆಕ್ಸ್ಟ್, ಸ್ವಾತಂತ್ರ್ಯದ ನಂತರ ದೇಶದಲ್ಲಿ ಯೋಜಿತ ಆರ್ಥಿಕತೆಯನ್ನು ಸ್ಥಾಪಿಸಲು ದೊಡ್ಡ ಕೈಗಾರಿಕೋದ್ಯಮಿಗಳ ನಡುವಿನ ಜಂಟಿ ಉದ್ಯಮ ಯಾವುದಾಗಿತ್ತು? ಬಾಂಬೆ ಯೋಜನೆ ಅಂತ ಕರೀತಾರೆ ಇದನ್ನ. ಬಾಂಬೆ ಯೋಜನೆ ಅನ್ನೋದು ಸ್ವಾತಂತ್ರ್ಯದ ನಂತರ ದೇಶದಲ್ಲಿ ಯೋಜಿತ ಆರ್ಥಿಕತೆಯನ್ನು ಸ್ಥಾಪನೆ ಮಾಡೋದಕ್ಕೆ ದೊಡ್ಡ ಕೈಗಾರಿಕಾ ಉದ್ಯಮಿಗಳೆಲ್ಲ ಸೇರಿ ನಡೆಸಿದಂತಹ ಜಂಟಿ ಉದ್ಯಮ. ಯೋಜಿತ ಆರ್ಥಿಕತೆಯನ್ನು ಸ್ಥಾಪಿಸಲು ದೊಡ್ಡ ಕೈಗಾರಿಕೋದ್ಯಮಿಗಳ ಒಂದು ವಿಭಾಗದ ಜಂಟಿ ಪ್ರಸ್ತಾವನೆ ಮೂಲಕ ಕೈಗಾರಿಕಾ ಮತ್ತು ಇತರ ಆರ್ಥಿಕ ಹೂಡಿಕೆಗಳನ್ನು ರಾಜ್ಯಗಳು ಪ್ರಮುಖ ಉಪಕ್ರಮಗಳನ್ನು ತೆಗೆದುಕೊಳ್ಳುವ ಬಯಕೆಯಿಂದ ಬಾಂಬೆ ಯೋಜನೆಯನ್ನು 1944ರಲ್ಲಿ ರಚನೆ ಮಾಡಲಾಗಿತ್ತು. ಎರಡು ಭಾಗಗಳಲ್ಲಿ ಅದರ ಸಂಪುಟವನ್ನು ಪ್ರಕಟ ಮಾಡಲಾಯಿತು. ಮೊದಲನೇ ಭಾಗ 44ರಲ್ಲಿ ಬಂದರೆ ಎರಡನೇ ಭಾಗ 45ರಲ್ಲಿ ಬಂತು. ಬಾಂಬೆ ಯೋಜನೆ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ವೃತ್ತಿಪರ ಹಾಗೂ ವಿವಿ ಶಾಲಾ ಶಿಕ್ಷಣ ಸೇರಿದಂತೆ ಸಾಮೂಹಿಕ ಶಿಕ್ಷಣದ ಸಮಗ್ರ ನೋಟವನ್ನು ಒದಗಿಸುವಂತ ಕೆಲಸವನ್ನ ಮಾಡಿತು. ನೆಕ್ಸ್ಟ್, ಭಾರತದ ರಾಜ್ಯವೊಂದರ ಮುಖ್ಯಮಂತ್ರಿ ಮತ್ತು ಪ್ರಮುಖ ಆಯೋಗದ ಅಧ್ಯಕ್ಷರಾಗಿದ್ದರು. ಅವ್ರು ಯಾರು ಅಂತ ಗುರುತಿಸಬೇಕು. ಇದು ಸ್ವಲ್ಪ ಟ್ರಿಕ್ಕಿ ಕ್ವಶನ್ಸ್. ಈ ತರ ನಿಮಗೆ ಮಾರ್ಕ್ಸ್ ಅನ್ನ ಈಸಿಯಾಗಿ ಕೊಡಬಾರ್ದು ಅಂತ ಹೇಳಿ ಈ ತರ ಟ್ರಿಕ್ಕಿ ಕ್ವಶನ್ಸ್ ಅನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಕೆಳಕಂಡವರಲ್ಲಿ ಭಾರತದ ರಾಜ್ಯವೊಂದರ ಮುಖ್ಯಮಂತ್ರಿ ಆಗಿರ್ಬೇಕು, ಹಾಗೆ ಪ್ರಮುಖ ಆಯೋಗದ ಅಧ್ಯಕ್ಷರು ಕೂಡ ಆಗಿರ್ಬೇಕು. ಅದು ಮೆನ್ಷನ್ ಮಾಡಿಲ್ಲ ಆಯೋಗ ಯಾವುದು ಅಂತ. ಸರಿಯಾದ ಉತ್ತರ ಬಿದೇಶ್ವರಿ ಪ್ರಸಾದ್ ಮಂಡಲ್. ಭಾರತೀಯ ರಾಜಕಾರಣಿ, ಮಂಡಲ್ ಆಯೋಗದ ಅಧ್ಯಕ್ಷರಾಗಿದ್ದರು. 1990ರ ನಂತರದ ಪ್ರಮುಖ ರಾಜಕೀಯ ವಿಷಯವಾಗಿತ್ತು ಮಂಡಲ್ ಕಮಿಷನ್, ನಿಮಗೆಲ್ಲ ಗೊತ್ತಿರುತ್ತೆ. ಬಿಹಾರದ 7ನೇ ಮುಖ್ಯಮಂತ್ರಿಗಳಾಗಿದ್ದರು. 1968ರಿಂದ 30 ದಿನಗಳ ನಂತರ ಬಿಹಾರದ ಮುಖ್ಯಮಂತ್ರಿಗಳಾಗಿ ರಾಜೀನಾಮೆಯನ್ನು ಕೊಟ್ಟಿದ್ರು. ಹಾಗೂ ಎರಡನೇ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿದಂತಹ ಸಂಸದರಾಗಿರ್ತಾರೆ. ನೆಕ್ಸ್ಟ್ ಬದೇಶ್ವರಿ ಪಾಠಕ್, ಸಮಾಜಶಾಸ್ತ್ರಜ್ಞರು, ಸಾಮಾಜಿಕ ಉದ್ಯಮಿ, ಸುಲಭ್ ಇಂಟರ್ನ್ಯಾಷನಲ್ನ ಸಂಸ್ಥಾಪಕರು. 1991ರಲ್ಲಿ ಭಾರತದ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಭೂಷಣವನ್ನ ಪಡ್ಕೊಂಡಿರ್ತಾರೆ. ಇನ್ನು ರಾಜೇಂದರ್ ಸಚಾರ್ ಭಾರತೀಯ ಸಾಮಾನ್ಯ ವ್ಯಕ್ತಿ, ಹೈಕೋರ್ಟ್ನ ಭಾರತೀಯ ದೆಹಲಿ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರಾಗಿರ್ತಾರೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಪ್ರಚಾರ ಮತ್ತು ರಕ್ಷಣೆಯ ಉಪ ಆಯೋಗದ ಸದಸ್ಯರಾಗಿರ್ತಾರೆ. ಇನ್ನು ದೌಲತ್ ಸಿಂಗ್ ಕಟೋರಿಯವರು ಭಾರತದ ವಿಜ್ಞಾನಿ ಮತ್ತು ಶಿಕ್ಷಣ ತಜ್ಞರಾಗಿರ್ತಾರೆ. 63ನೇ ಇಸ್ವಿಯಲ್ಲಿ ಸುವರ್ಣ ಮಹೋತ್ಸವದ ಅಧಿವೇಶನದಲ್ಲಿ ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಹಾಗೂ 73ನೇ ಇಸ್ವಿಯಲ್ಲಿ ಭಾರತೀಯ ರಾಷ್ಟ್ರೀಯ ವಿಜ್ಞಾನ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಾರೆ. ನೆಕ್ಸ್ಟ್, ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆಯ ಹೆಸರೇನು? ಸರಿಯಾದ ಉತ್ತರ ಕಲ್ಪನಾ ಚಾವ್ಲಾ. ಅಮೆರಿಕನ್ ಗಗನಯಾತ್ರಿ ಮತ್ತು ಇಂಜಿನಿಯರ್ ಆಗಿದ್ರು. ಅವರು ಬಾಹ್ಯಾಕಾಶಕ್ಕೆ ಹೋದ ಮೊದಲ ಮಹಿಳೆ ಆಗಿರ್ತಾರೆ. 1997ರಲ್ಲಿ ಬಾಹ್ಯಾಕಾಶ ನೌಕೆ ಕೊಲಂಬಿಯಾದಲ್ಲಿ ಮಿಷನ್ ಸ್ಪೆಷಲಿಸ್ಟ್ ಮತ್ತು ಪ್ರಾಥಮಿಕ ರೋಬೋಟಿಕ್ ಆರ್ಮ್ ಆಪರೇಟರ್ ಆಗಿ ಅವರು ಬಾಹ್ಯಾಕಾಶಕ್ಕೆ ಜಿಗಿತಾರೆ. ಬಾಹ್ಯಾಕಾಶ ನೌಕೆ ಕೊಲಂಬಿಯಾ ದುರಂತದಲ್ಲಿ ಮಡಿದ 7 ಸಿಬ್ಬಂದಿಗಳಲ್ಲಿ ಅವರು ಒಬ್ಬರಾಗಿರ್ತಾರೆ. ಅವರನ್ನ ಭಾರತದ ರಾಷ್ಟ್ರೀಯ ನಾಯಕಿ ಅಂತ ಪರಿಗಣಿಸಲಾಗುತ್ತೆ. ಮರಣೋತ್ತರವಾಗಿ Congressional Space Medal of Honour ಅನ್ನು ಅವರಿಗೆ ನೀಡಿ ಗೌರವಿಸಲಾಗಿದೆ.
ಇನ್ನು ಆಯ್ಕೆಗಳಲ್ಲಿದ್ದಂತಹ ಶವನಾ ಪಾಂಡ್ಯ ಅವರು ವೈದ್ಯರು, ವಿಜ್ಞಾನಿ ಮತ್ತು ಗಗನಯಾತ್ರಿಯಾಗಿದ್ದರು. ಸುನಿತಾ ವಿಲಿಯಮ್ಸ್ ಅಮೆರಿಕಾದ ಗಗನಯಾತ್ರಿ ಮತ್ತು ಅಮೆರಿಕಾದ ನೇವಿ ಅಧಿಕಾರಿ. ನೆಕ್ಸ್ಟ್, ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೆದಂಥ ವರ್ಷ ಯಾವುದು? ರೀಸೆಂಟ್ ಆಗಿರುವಂಥ ಅಪ್ಡೇಟ್ಸ್ಗಳು. ಸರಿಯಾದಂಥ ಉತ್ತರ 2019. ಪುಲ್ವಾಮಾ ದಾಳಿ 14 ಫೆಬ್ರವರಿ 2019ರಂದು ಜಮ್ಮು ಕಾಶ್ಮೀರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರತೀಯ ಭದ್ರತಾ ಸಿಬ್ಬಂದಿಯೊಂದನ್ನು ಹೊತ್ತೊಯ್ಯುತ್ತಿದ್ದ ವಾಹನಗಳ ಮೇಲೆ ಜಮ್ಮು ಕಾಶ್ಮೀರದ ರಾಜ್ಯದ ಪುಲ್ವಾಮಾ ಜಿಲ್ಲೆಯ ಲೆತ್ಪೋರಾದಲ್ಲಿ ಆತ್ಮಾಹುತಿ ಬಾಂಬರ್ನಿಂದ ದಾಳಿ ನಡೆಸಲಾಯಿತು. ಈ ದಾಳಿಯಲ್ಲಿ ಭಾರತೀಯ ಕೇಂದ್ರೀಯ ಮೀಸಲು ಪಡೆ CRPFನ 40 ಯೋಧರು ಹುತಾತ್ಮರಾಗಿದ್ದರು. ದಾಳಿಯ ಹೊಣೆಯನ್ನ ಪಾಕಿಸ್ತಾನದ ಮೂಲದ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆ ಜೈಷ್ ಎ ಮೊಹಮ್ಮದ್ ಹೊತ್ಕೊಂಡಿತ್ತು. 1989ರಿಂದ ಕಾಶ್ಮೀರದಲ್ಲಿ ಭಾರತ ರಾಜ್ಯದ ಭದ್ರತಾ ಸಿಬ್ಬಂದಿ ಮೇಲೆ ನಡೆದ ಅತ್ಯಂತ ಭೀಕರ ಭಯೋತ್ಪಾದಕ ದಾಳಿ ಅಂತ ಇದನ್ನ ಪರಿಗಣಿಸಲಾಗುತ್ತೆ. ನೆಕ್ಸ್ಟ್, 1857ರಂದು ಮೊಘಲ್ ರಾಜವಂಶಸ್ಥರ ಕೊನೆಯ ಆಡಳಿತಗಾರ ಡ್ಯಾಶ್ ಬ್ರಿಟಿಷರಿಂದ ಸೋಲಿಸಲ್ಪಟ್ಟರು. ಸರಿಯಾದ ಉತ್ತರ ಬಹದ್ದೂರ್ ಶಾ ಜಾಫರ್. ಅವರು ಮೊಘಲ್ ಸಾಮ್ರಾಜ್ಯದ ಕೊನೆಯ ಆಡಳಿತಗಾರರಾಗಿದ್ದರು. 1857ರ ದಂಗೆಯಲ್ಲಿ ದೆಹಲಿಯನ್ನ ಮುನ್ನಡೆಸಿದ್ರು. ರಾಜಕೀಯ ನಾಯಕ ಮತ್ತು ಚಕ್ರವರ್ತಿಗಿಂತ ಹೆಚ್ಚಾಗಿ ಅವರನ್ನ ಕವಿಯಾಗಿ ಗುರುತಿಸಲಾಗುತ್ತೆ. ಇವರು ನುರಿತ ಉರ್ದು ಕವಿ, ಪರ್ಷಿಯನ್ ಮತ್ತು ಅರಬಿಕ್ ಭಾಷೆಯಲ್ಲಿ ಉತ್ತಮ ಜ್ಞಾನವನ್ನು ಹೊಂದಿದ್ರು. ಅವರು ಕ್ಯಾಲಿಗ್ರಾಫರ್ ಮತ್ತು ಸಂಗೀತಗಾರರು ಕೂಡ ಆಗಿದ್ರು. ಇನ್ನು ಆಯ್ಕೆಗಳಲ್ಲಿದ್ದಂಥ ಇನ್ನಿತರ ವ್ಯಕ್ತಿಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಬಾಬರ್ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ. 1526ರಲ್ಲಿ ಇಬ್ರಾಹಿಂ ಲೋಧಿಯೊಂದಿಗೆ ಮೊದಲ ಪಾಣಿಪತ್ ಕದನದಲ್ಲಿ ಹೋರಾಡಿ ಗೆಲುವನ್ನು ಸಾಧಿಸಿ ಮೊಘಲ್ ಸಾಮ್ರಾಜ್ಯದ ಅಡಿಪಾಯವನ್ನು ಹಾಕ್ತಂಥವ್ರು. ತುಜುಕ್ ಇ ಬಾಬ್ರಿ ಅಂತ ಟರ್ಕಿಶ್ ಭಾಷೆಯಲ್ಲಿ ಈತನ ಆತ್ಮಚರಿತ್ರೆಯನ್ನು ಬರೆಯಲಾಗಿದೆ. ಹಾಗೂ 1527ರಂದು ಜನರಲ್ ಮೀ ಬಾಕಿ ಬಾಬರ್ ಮಸೀದಿಯನ್ನು ನಿರ್ಮಾಣ ಮಾಡಿರ್ತಾರೆ. 1530ರಂದು ಈತ ನಿಧನ ಆಗ್ತಾರೆ. ನೆಕ್ಸ್ಟು ಹುಮಾಯೂನು ಬಾಬರ್ನ ಮಗ, ಗಣಿತಶಾಸ್ತ್ರಜ್ಞ, ಖಗೋಳಶಾಸ್ತ್ರಜ್ಞ. ಅಕ್ಬರ್ 1542ರಂದು ಅಮರ್ಕೋಟಲ್ಲಿ ಜನಿಸ್ತಾನೆ. ಹೇಮುವಿನೊಂದಿಗೆ 1556ರಂದು ಎರಡನೇ ಪಾಣಿಪತ್ ಕದನದಲ್ಲಿ ಹೋರಾಟ ಮಾಡಿ ಹೇಮುವನ್ನು ಸೋಲಿಸ್ತಾನೆ. ಧಾರ್ಮಿಕ ತೆರಿಗೆ ಜಿಜ್ಯಾವನ್ನು ರದ್ದುಗೊಳಿಸ್ತಾನೆ. ದೀನ್ ಇ ಅಲ್ಹಾಯಿ ಅನ್ನೋ ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ತನ್ನ ಜೀವನ ಚರಿತ್ರೆಯನ್ನ ಅಬುಲ್ ಫಜಲ್ ಕೈಲಿ ಐನ್ ಇ ಅಕ್ಬರಿ ಅಂತ ಬರೆಸ್ತಾರೆ.